ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಈಶ್ವರ್. ಸ್ನೇಹಿತರೊಬ್ಬರು ಕರೆ ಮಾಡಿ ತಿಳಿಸ್ತಾರೆ. ಅವರ ಹೆಸರು ಶರಣಬಸಪ್ಪ ಪೂಜಾರಿ, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಉಟಕ್ನೂರು ಗ್ರಾಮದವರು. ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ನಾಮಫಲಕಕ್ಕೆ ಸಗಣಿ ಎರಚಿ ಅವಮಾನಿಸಿರುತ್ತಾರೆ ಕೆಲವು ಕಿಡಿಗೇಡಿಗಳು. ಅದು ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ರಾತ್ರಿ ಒಂಬತ್ತುವರೆಯಿಂದ ಗುರುವಾರ ಬೆಳಗಿನ ಜಾವ ಏಳು ಗಂಟೆ ಒಳಗಡೆ ಈ ಘಟನೆ ನಡೆದಿರ್ಬೋದು ಅಂತ ಗ್ರಾಮಸ್ಥರು ಅಭಿಪ್ರಾಯಪಟ್ಟಿರ್ತಾರೆ. ಆದರೆ ಯಾರು ಅಂತ ಇಲ್ಲಿವರೆಗೂ ಗೊತ್ತಿರಲ್ಲ. ಪೊಲೀಸ್ ಕಂಪ್ಲೇಂಟ್ ಕೂಡ ಆಗಿದೆ, ಎಫ್ I R ಕೂಡ ಆಗಿದೆ. ಇದೇ ರೀತಿ ಕೆಲವು ದಿನಗಳ ಹಿಂದೆ ಶ್ರೀ ಕನಕ ಸಮುದಾಯವಿರುವ ಅದೇ ಊರಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ ಅಂತ ಬರೀತಾರೆ. ಜೊತೆಗೆ ಸಮುದಾಯದ ಬಾವುಟವನ್ನು ತೆಗೆದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾವುಟ ಹಾಕ್ತಾರೆ. ಇದು ಕ್ಲಿಯರ್ಲಿ ಗೊತ್ತಾಗುತ್ತೆ, ಸಮುದಾಯಗಳ ನಡುವೆ ದ್ವೇಷ ಬಿತ್ತುವ ಮಹಾಕಾರ್ಯ ಮಾಡಬೇಕು ಅಂತ ಮಹಾಪುರುಷರು ಬಂದ್ಬಿಟ್ಟಿದ್ದಾರೆ. ಸೊ ಇವರಿಗೆ ತಕ್ಕ ಪಾಠ ಕಲಿಸ್ಬೇಕು, ಕಾನೂನು ರೀತಿಯಲ್ಲಿ ತಕ್ಕ ಪಾಠ ಕಲಿಸ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಪೊಲೀಸ್ ಇಲಾಖೆಯವರಿಗೆ ಮನವಿ ಮಾಡ್ತೀವಿ, ಈ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿ, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಕುರುಬ ಸಮುದಾಯದವರು ಮತ್ತು ರಾಯಣ್ಣ ಅಭಿಮಾನಿಗಳು, ಕನಕದಾಸರ ಅನುಯಾಯಿಗಳು ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ. ಹಾಗೆ ನನ್ನೆಲ್ಲ ಸಮುದಾಯಗಳ ಸಂಘಟನೆಗಳಿಗೆ, ರಾಜ್ಯಾಧ್ಯಕ್ಷರುಗಳಿಗೆ, ಕಾರ್ಯದರ್ಶಿಗಳಿಗೆ ಮತ್ತು ಎಲ್ಲರಿಗೂ, ನನ್ನ ಸಮುದಾಯದ ಬಂಧುಗಳಿಗೆ ಮನವಿ ಮಾಡ್ತೀವಿ. ಇನ್ಮೇಲೆ ನೀವು ಯಾವುದೇ ಸ್ಟ್ಯಾಚ್ಯೂ ನಿಲ್ಲಿಸಬೇಕಾದ್ರೂ, ಯಾವುದೇ ನಾಮಫಲಕ ನಿಲ್ಲಿಸಬೇಕಾದ್ರೂ ಸಮುದಾಯದ ಪರವಾಗಿ ದಯವಿಟ್ಟು ನೀವು ಸಿ ಸಿ ಕ್ಯಾಮ್ರಾ ಅಳವಡಿಸಲೇಬೇಕು. ಯಾಕಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಾರ್ಯಕ್ರಮ ಮಾಡಿ ಸ್ಟ್ಯಾಚ್ಯೂಗಳು ನಿಲ್ಲಿಸಿರ್ತೀರ, ನಾಮಫಲಕಗಳು ನಿಲ್ಲಿಸಿರ್ತೀರ. ಸೊ ಅದನ್ನು ಮೇಂಟೆನೆನ್ಸ್ ಮಾಡಬೇಕು, ಜೊತೆಗೆ ಅದ್ರ ಮೇಲೆ ಕಣ್ಣಿರಬೇಕು. ಇವ್ಯಾವು ಮಾಡೋಕ್ಕಾಗಲ್ಲ ಅನ್ನೋದು ಅಂದರೆ ಅಟ್ಲೀಸ್ಟ್ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಬೇಕು.